ಎಷ್ಟೊಂದು ಬೈಕ್ಗಳು, ಆ ಕಡೆ ಎಲ್ಲ ಪೂರ್ತಿ ಕಾರ್ಗಳು ನಿಂತವೆ ಇನ್ನು ಸುಮಾರು. ಈ ವೆದರ್ನ ನೋಡ್ತಿದ್ರೆ ಆಹಾ, ಸ್ವರ್ಗಕ್ಕೆ ಒಂದೇ ಎರಡೇ ಗೇಣು ಅನ್ನಂಗಿರುತ್ತೆ ಅಲ್ಲಿ.
ಅದೆಲ್ಲ ಹೋಯ್ತು.
ನಿಮ್ ಪ್ರೆಸ್ಟೀಜ್ ಏನಾಗಬೇಕು?
ಇನ್ನೊಂದ್ಸತಿ ಬಂದ.
ಏನಾಯ್ತಪ್ಪ, ಬೇಜಾರಾಗಿದ್ಯಾ? ಜ್ವರನಪ್ಪ? ಮೈಯೆಲ್ಲ ಬೆಚ್ಕವಲ್ಲಪ್ಪ. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ನಾನಿವಾಗ ಚಿಕ್ಕಮಂಗ್ಳೂರಲ್ಲಿ ಅವನಿ. ಚಿಕ್ಕಮಂಗ್ಳೂರಲ್ಲಿ ಒಂದು ಹೋಮ್ ಸ್ಟೇಲ್ ಉಳ್ಕೊಂಡವನಿ. ಇದೇ ನಾವು ಉಳ್ಕೊಂಡಿರೋ ಜಾಗ. ಇದು ನಮ್ಮ ರೂಮು. ಎನಿ ಟೈಮ್ ಮಳೆ ಬರ್ತಾನೆ ಇರುತ್ತೆ. ವೆದರ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗೈತೆ. ಗಾಡಿಯಲ್ಲಿ ನೋಡಿ, ನಾವು ವಾಟರ್ ಸರ್ವಿಸ್ ಮಾಡ್ಸೋದೇ ಬೇಡ. ನಮ್ ಕರ್ಗಿ ನೋಡಿ ಎಷ್ಟು ಸಕ್ಕದಾಗಿ ನಿಂತವಳೆ ಅಂತ. ಈ ಕಾರ್ ನಂದಲ್ಲ, ಈ ಕಾರು ನಂದಲ್ಲ. ಮತ್ತೆ ಗೈಸ್, ಇನ್ನೊಂದು ವಿಷಯ ಏನು ಅಂದ್ರೆ, ಚಿಕ್ಕಮಂಗ್ಳೂರಲ್ಲಿ ಇರೋ ಎಲ್ಲಾ ಫಾಲ್ಸ್ಗಳನ್ನು ಅಬ್ಬಿ ಫಾಲ್ಸ್ ಅಂತಾನೆ ಕರೀತಾರಂತೆ. ಏನಕ್ಕಂದ್ರೆ ಅದು ಮೇಲ್ಗಡೆಯಿಂದ ನೀರು ಬೀಳ್ತದಲ್ಲ, ಸೊ ಅದಕ್ಕೆ ಇಲ್ಲಿನ ಜನಗಳು ಅದನ್ನೆಲ್ಲಾನು ಅಬ್ಬಿ ಅಬ್ಬಿ ಅಂತ ಕರೀತಾರಂತೆ. ನಾನೆಲ್ಲೋ ಒಂದೇ ಫಾಲ್ಸ್ನ ಅಬ್ಬಿ ಫಾಲ್ಸ್ ಅನ್ಕೊಂಡಿದ್ದೆ, ಬಟ್ ಆದ್ರೆ ಇಲ್ಲಿ ಎಲ್ಲಾ ಫಾಲ್ಸ್ನು ಹಂಗೆ ಕರೀತಾರೆ ಅಂತ ಈ ಹೋಮ್ ಸ್ಟೇ ಓನರ್ ಹೇಳಿದ್ರು.
ಮಂಕಿ ಕ್ಯಾಪ್ ನೀನ್ ತಗೊಂಡಿದ್ದಲ್ಲ ಗೊತ್ತಿದ್ದು ಆ ಥರ ಐತೆ.
ಅದು ಅವ್ರದ್ದು ಕಣ, ಬಂದಿರೋರ್ದು.
ಈ ಬ್ಯಾಟಿಂಗ್ ಇಟ್ಕೊಂಡು ಹಿಂಗ್ ಇಟ್ಕೊಂಡು ಹಿಂಗ್ ಹೊಡೆದ್ರೆ ಹೆಂಗಿರ್ತದೆ?
<laughs> ಬಾ, ತೋರ್ಸ್ಕೊಡ್ತೀನಿ ಹೆಂಗಿರ್ತದೆ ಅಂತ.
A few moments later.
Bro, this boy looks like same Virat Kohli, no?
ಚಾನ್ಸೇ ಇಲ್ಲ, ನೋ ವೇ.
Guys, ಬೆಳಗಿನ ಜಾವ ಎದ್ದು ಈ ವೆದರ್ನ ನೋಡ್ತಿದ್ರೆ ಆಹಾ, ಸ್ವರ್ಗಕ್ಕೆ ಒಂದೇ ಎರಡೇ ಗೇಣು ಅನ್ನಂಗಿರುತ್ತೆ. ಅಲ್ಲಿ ನೋಡಿ, ದೂರದಲ್ಲಿ ಬೆಟ್ಟ ಗುಡ್ಡ. ಮತ್ತೆ ಓ, ಎಲ್ಲಿ ನೋಡಿ, ಅಲ್ಲಿ ಇನ್ನೂ ಸಕ್ಕದಾಗದೆ. ಫಾಗ್ ಎಲ್ಲ ತುಂಬ್ಕೊಬಿಟ್ಟು ಬೆಟ್ಟದಲ್ಲಿ ನೋಡಿ, ಏನ್ ಸಕ್ಕದಾಗಿ ಕಾಣಿಸುತ್ತೆ ಅಂತ ವೆದರ್. ವೆದರ್ ನೋಡಕ್ಕೆ ಒಂಥರ ಖುಷಿ ಆಯ್ತದೆ. ಇದು ಒಳ್ಳೆ ಫೀಲ್ ಕೊಡ್ತದೆ. ಇದು ಸುತ್ತ ಕಾಡು, ಮಧ್ಯದಲ್ಲಿ ಇದೊಂದು ಹೋಮ್ ಸ್ಟೇ ಗೈಸ್. ಮತ್ತೆ ಇವರು ಇನ್ನೊಂದ್ ತಿಂಗಳಾಯ್ತು ಅಂದ್ರೆ ಮನೆಯಿಂದ ಆಚೆನೆ ಬರಕ್ಕಾಗಲ್ಲ ಅಲ್ವಾ ನೀವು? ಸಿಕ್ಕಾಪಟ್ಟೆ ಮಳೆ ಇರುತ್ತಲ್ವಾ? ಅದಕ್ಕೋಸ್ಕರ ಹಿಂಗೆ ಸೌದೆಗಳನ್ನೆಲ್ಲ ಈ ತರ ಜೋಡ್ಸಿ ಇಟ್ಕೊಂತಾರೆ ಇವರು, ಸಂಗ್ರಹ ಮಾಡಿ ಇಟ್ಕೊಂಡಿರ್ತಾರೆ ಅಲ್ವಾ?
ರಿಸರ್ವ್ ಮಾಡಿ ಇಟ್ಕೋತಾರೆ.
ಎಷ್ಟು ತಿಂಗಳವರೆಗೂ ಮಳೆ ಬಿಡೋದೇ ಇಲ್ಲ ಇದು?
ಇದು 4 ತಿಂಗಳು ಕಂಟಿನ್ಯೂ.
ಇನ್ನು ನಾಲ್ಕು, ಇವಾಗ್ಲಿಂದ 4 ತಿಂಗಳು, ಇವಾಗ್ಲಿಂದ ಇನ್ನು 4 ತಿಂಗಳು. ನೆಕ್ಸ್ಟ್ ತಿಂಗಳು ಅಂದ್ರೆ ಇನ್ ಬರಕ್ಕೆ ಆಗಲ್ಲ, ಎನಿ ಟೈಮ್ ಮಳೆ ಬೀಳ್ತಾನೆ ಇರುತ್ತೆ. ಹಾ ಹಾ ಅದಕ್ಕೋಸ್ಕರ ಇವರು ಹಿಂಗೆ ಸೌದೆಗಳನ್ನ ಹಿಂಗ್ ಇಟ್ಕೊಂಡ್ಬಿಟ್ಟಿರ್ತಾರೆ. ಇದು ನೀವು ಅಡಿಗೆ ಎಲ್ಲ ಮಾಡೋದು ಸೌದೆ ಒಲೆಲ್ಲ ಇಲ್ಲ ಗ್ಯಾಸ್ ಅಲ್ಲ?
ಗ್ಯಾಸಲ್ಲಿ ಮಾಡ್ತೀವಿ ಈಗ.
ಹಾ ಹಾ ಅಡ್ಗೆ ಮತ್ತೆ ನೀರು ಇಟ್ಕೊಳ್ಳೋದೆಲ್ಲ ಸೋಲಾರ?
ಅಡಿಗೆ ಒಲೆಯಲ್ಲೂ ಮಾಡ್ತೀವಿ.
ಸೋಲಾರ ಬಿಸಿಲೇ ಬರಲ್ಲ ಬಿಡಿ. ಗೀಸರು?
ಗೀಸರ್.
ಗೀಸರ್ ಇಲ್ಲ. ಇದ್ರಲ್ಲಿ ಈ ಕಟ್ಗೆಲೆ ಉಯ್ಕೊಳ್ಳೋದಾ?
ಅಂದ್ರೆ ಇದನ್ನ ಒಂದೊಂದ್ ಕಡೆ ಎತ್ತಿಟ್ಕೊಂಡಿರ್ತಾರೆ ಮಳೆ ನೀರು ಬೀಳ್ದಿರೋ ಕಡೆ.
ಅಲ್ಲ, ಇದು ಕೊಟ್ಟಿಗೆ ಮಾಡ್ತಿದ್ರು.
ಹಾ ಹಾ.
ಈ ಕೊಟ್ಟಿಗೆ ಫುಲ್.
ಇದೇನಕ್ಕೆ ಯೂಸ್ ಮಾಡ್ಕೋತೀರ ಈ ಮರನ ಮತ್ತೆ ನೀವು?
ಇದು ಬೆಂಕಿ ಹಾಕಕ್ಕೆ.
ಬೆಂಕಿ ಹಾಕಕ್ಕೆ. ಬೆಂಕಿ, ನೀವು ಸ್ನಾನ ಮಾಡೋದಕ್ಕೆ ಬೆಂಕಿ ಹಾಕೊಳ್ಳೋದಕ್ಕೆ.
ಅಡುಗೆ ಮಾಡೋಕ್ಕೆ.
ಓಕೆ ಓಕೆ ಅಡುಗೆನೂ ಮಾಡ್ತಾರೆ, ಸ್ನಾನ ಮಾಡ್ತಾರೆ. ಇಷ್ಟೆಲ್ಲ ನೆಂದಿದ್ರು ಹತ್ತುತ್ತಲ್ವ ಇದು? ಸ್ವಲ್ಪ ಸೀಮೆಣ್ಣೆ ಹಾಕಿದ್ರೆ?
ಇದಕ್ಕೆ ನಾವು ಇನ್ನು ಟಾರ್ಪಲ್ ಅಂತ ಮುಚ್ಚಬೇಕು.
ಓಕೆ ಓಕೆ ಟಾರ್ಪಲ್ ಎಲ್ಲ ಮುಚ್ಬಿಟ್ಟು.
ಗೈಸ್, ಇಲ್ಲಿ ಕಾಣಿಸ್ತವ್ರಲ್ಲ, ಇವನು ಬೈಕ್ ಕಳ್ಳ ಅಂತ. ನನ್ ಬೈಕ್ ನ ಒಂದೇ ದಿವಸಕ್ಕೆ ತಂದ್ಕೊಡ್ತೀನಿ ಅನ್ಬಿಟ್ಟು 3 ದಿವಸ ಆದ್ರೂ ತಂದ್ಕೊಡ್ದೇ ಇರೋನು. ಇವನ್ನ ಇನ್ಮೇಲಿಂದೆಲ್ಲ ಬೈಕ್ ಕಳ್ಳ ಅಂತ ಒಂದು ಕಮೆಂಟ್ ಮಾಡಿ. ಇವನೇ ನಾಮಕರಣ ಮಾಡಿದ್, ಬೈಕ್ ಕಳ್ಳ, ಬೈಕ್ ಕಳ್ಳ, ಬೈಕ್ ಕಳ್ಳ. ಗೈಸ್, ಇವಾಗ ಇಲ್ಲಿಂದ ಹೊರಡುವ ಸಮಯ. ನಮ್ ಕರ್ಗಿ ನೋಡಿ ಗೈಸ್, ಎಷ್ಟು ವೈಟ್ ವೈಟ್ ಆಗ್ಬಿಟ್ಟವಳೆ. ಎನಿ ಟೈಮ್ ಮಳೆನೇ ನೆಂದಿರೋದು ಪೂರ್ತಿ. ವಾಟರ್ ಸರ್ವಿಸ್ ಎಲ್ಲ ನೀಟಾಗಿ ಆಗ್ಬಿಟ್ಟೈತೆ ಅನ್ಕೊಳ್ಳಿ, ಏನು ಕಾಸೆ ಕೊಡದೆ ವಾಟರ್ ಸರ್ವಿಸ್ ಆಗೋಯ್ತು.
ಎಲ್ಲಿಂದ ತರಲಿ ದುಡ್ಡು?
ಇವಾಗ ಈ ಬೈಕ್ ಎತ್ಕೊಂಡು ನೆಕ್ಸ್ಟ್ ದೇವರ ಮನೆ ಅನ್ನೋ ಪ್ಲೇಸ್ ಹೋಯ್ತವನಿ. ಸಿಕ್ಕಾಪಟ್ಟೆ ಸಕ್ಕತ್ತಾಗೈತೆ ಅಂತೆ, ಅದನ್ನ ತೋರಿಸ್ತೀನಿ ರೀ ಅಲ್ಲಿಂದ view point. Thank you for your service.
ಮತ್ತೆ ಬನ್ನಿ, ಖುಷಿ ಆಯ್ತು ನಮಗೆ.
ಹಾ, ಖಂಡಿತ.
ಯೂಟ್ಯೂಬಲ್ಲಿ ನೋಡಿ, ಇನ್ಸ್ಟಾದಲ್ಲಿ ನೋಡ್ತಿದ್ದು, ಡೈರೆಕ್ಟ್ ಆಗಿ ನೋಡಿದೀವಿ.
ಏ, thank you, thank you. Guys, ನಾವು ಹೋಗ್ಬೇಕಾಗಿರೋದು ದೇವ್ರ ಮನೆ ಅನ್ನೋ ಒಂದು ವ್ಯೂ ಪಾಯಿಂಟ್ಗೆ. ಬಟ್ ಆದ್ರೆ ಇಲ್ಲಿ ಗೂಗಲ್ ಮ್ಯಾಪ್ ರೂಟೇ ತೋರಿಸ್ತಾ ಇಲ್ಲ, ಹೊಂಟೋಯ್ತು. ಹೊಸಸಿ ತೋರಿಸ್ತಿತ್ತು, ಇವಾಗ ಅದು ನಿಂತೋಗದೆ. ಹೆಂಗ್ ಹೋಯ್ತದ ಗೊತ್ತಿಲ್ಲ, ದಾರಿ ಹೆಂಗ್ ಕರ್ಕೊಯ್ತದ ಹಂಗೆ ಹೊಂಟೋಯ್ತೀವಿ.
ದೇವ್ರ ಮನೆಗೆ ಹೋಗೋ ರೂಟಲ್ಲಿ ಹಿಂಗೈತೆ ನೋಡಿ.
ಹೆಂಗಿತ್ತು ದೇವ್ರ ಮನೆ?
ಈಗ ಹೋಯ್ತಾ ಇದೀವಿ.
ಇವಾಗ ಹೋಯ್ತಿರೋದಾ? ಇಲ್ಲಿ view. Hi hi bro, hi. ಎಲ್ಲಿಂದ ಬಂದಿರೋದು ನೀವು?
ನಾವು ಸಾಲಿಗ್ರಾಮ.
ಸಾಲಿಗ್ರಾಮ್. ಓ, ಆದರ್ಶ್ ಫ್ರೆಂಡ್ ನೀವು? ಅಯ್ಯೋ, ನಮ್ಮ ಆದರ್ಶ್ ನನ್ನ PU friend. ಏನ್ ಬ್ರೋ ಹಿಂಗಾಗ್ಬಿಟ್ಟೈತೆ? ಇಲ್ಲಿ ಏನೋ ಕಾಣಿಸ್ತಾ ಇಲ್ಲ ಒಂಚೂರುವೆ. ಬೆಟ್ಟ ಟಾಪ್ ಅಲ್ಲವಿ ನಾವು. ಇಲ್ಲಿ ಪೂರ್ತಿ ವ್ಯೂ ಪಾಯಿಂಟ್ ಅದೇ, ಬಟ್ ಆದ್ರೆ ಏನು ಕಾಣಿಸ್ತಾ ಇಲ್ಲ, ಕ್ಯಾಮ್ರಾನು ಕಾಣಿಸ್ತಾ ಇಲ್ಲ. ಗೈಸ್, ಇಲ್ಲಿ ಇಷ್ಟೊಂದು ಬೈಕ್ಗಳು, ಆ ಕಡೆ ಎಲ್ಲ ಪೂರ್ತಿ ಕಾರ್ಗಳು ನಿಂತವೆ ಇನ್ನು ಸುಮಾರು. ಬಟ್ ಆದ್ರೆ ಫಾಗ್ ಇಂದ ಏನು ಕಾಣಿಸ್ತಾನೆ ಇಲ್ಲ ಅನ್ಕೊಳ್ಳಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಯಾರನ್ನ ಮನುಷ್ಯ ನೋಡ್ಬೇಕು ಅಂದ್ರೂ ಸುಮಾರು ದೂರ ನಡ್ಕೊ ಹೋಗ್ಬಿಟ್ಟು ನೋಡ್ಬೇಕು, ಆ ತರ ಐತೆ. ಒಳ್ಳೆ ವ್ಯೂ ಪಾಯಿಂಟ್ ಎಂಜಾಯ್ ಮಾಡವ ಅನ್ಕೊ ಬಂದು ಇಲ್ಲಿ ನೋಡಿದ್ರೆ ಹಿಂಗೆ ಇಬ್ನಿ ತುಂಬ್ಕೊ ಕುಂತವೆ. ಈ ಚಳಿ ಟೈಮಲ್ಲಿ ನನ್ನ ಮಕ್ಳು ಐಸ್ ಕ್ರೀಮ್ ತಿನ್ಬೇಕಂತೆ. ಐಸ್ ಕ್ರೀಮ್ ಮಾರ್ತಿರೋರ್ಗೆ ದೊಡ್ಡ ಸಲ್ಯೂಟ್ ಈ ಚಳಿ ಟೈಮಲ್ಲಿ. ಗೈಸ್, ಈ ಚಳಿ ಟೈಮಲ್ಲಿ ಇಲ್ಲಿ ಐಸ್ ಕ್ರೀಮ್ ನ ಒಳ್ಳೆ ನಾಯಿ ತಿನ್ನಂಗ್ ತಿಂತವ್ರೆ. ಇಲ್ಲಿರೋರ್ಗೆಲ್ರಿಗೂ ಒಂದ್ ಮಾತು, ಬೈಕ್ ಕಳ್ಳ ಇವನು, ಎಲ್ರು ಬೈಕ್.
ಅಯ್ಯೋ ಅಣ್ಣ.
ಗೈಸ್, ಇಲ್ಲಿ ನೋಡಿ, ಏನಾದ್ರು ಕಾಣಿಸ್ತೈತಾ? ನಂಗೂ ಕಾಣಿಸ್ತಾ ಇಲ್ಲ, ನಿಮ್ಗೂ ಕಾಣಿಸಲ್ಲ. ಇಲ್ಲಿ ನೋಡಿ, ಒಂದು 100 ಮೀಟರ್ ಯಾರು ವ್ಯಕ್ತಿ ದೂರ ಹೊಟ್ಟೋಗ್ಬಿಟ್ರೆ ಅವ್ನು ಕಾಣಿಸೋದೇ ಇಲ್ಲ ಅನ್ಕೊಳ್ಳಿ. ಗೈಸ್, ಸೂರ್ಯ ಎಲ್ಲವನ್ನೂ ಹುಡ್ಕಾವ ನೋಡಿ. ನಾವ್ ಯಾಕೋ ಮೋಡದ ಮೇಲ್ ಬಂದ್ಬಿಟ್ಟಿವಿ ಅನ್ಸುತ್ತೆ ಕಣ.
ಇಲ್ಲ, ಮೋಡನೇ ನಮ್ಮ ಮೇಲೆ ಬಂದಿರೋದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇದೊಂಥರ ಯಾವ್ದೋ ಏನ್ ಹುಳ ಇದು ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿಲು. ಗೈಸ್, ಈ ಒಂದು ವೆದರ್ ಅಲ್ಲಿ ಯಾವ್ದೋ ಒಂದು ಸಣ್ಣ ಅಂಗಡಿ ಸಿಕ್ತು. ಇಲ್ಲಿ ಟೀ ತಗೋ ಕುಡಿತಾವೆ ಇವಾಗ.
ನಿಮ್ಮ ಅಮ್ಮನ್ ತುಂಬಾ ಕೊಡೋಕ್ ಕಳ್ತಾರೆ.
ಹಾ,
ಪಾಪ ಅಮ್ಮನ್ನ ಕೇಳಿದೆ ಅಂತ ಹೇಳಿ.
ಖಂಡಿತ ಅವ್ರ.
ಗೈಸ್, ಇದರಿಂದ ಮುಂದೆ ಹೋಯ್ತು ಅಂದ್ರೆ ಅಲ್ಲೊಂದು ಕ್ರಾಸ್ ಐತೆ. ಆ ಕ್ರಾಸಲ್ಲಿ ಪೊಲೀಸವ್ರು ನಿಂತಿದ್ರು. ಸೊ ಅದಕ್ಕೆ ನಾವು ಇವಾಗ ಯಾವುದೋ ಒಂದು ಅಂಗಡಿ ಹತ್ರ ನಿಲ್ಸ್ಬಿಟ್ಟು ಇಲ್ಲಿ ಟೀ ಕಾಫಿ ಕುಡ್ಕೊಂಡು ಮತ್ತೆ ಮೂಡುಗೆರೆಗೆ ಹೋಗಿದ್ದು. ಮೂಡಿಗೆರೆ ಇಲ್ಲಿಂದ ಒಂದು 15 ಕಿಲೋಮೀಟರ್ ಐತದೆ. 15 ಕಿಲೋಮೀಟ್ರಿಂದ ಬಳಸ್ಕೊಂಡು ಮತ್ತೆ ಅವ್ರನ್ನ ಪಾಸ್ ಮಾಡ್ಕೊಂಡ್ ಬರ್ಬೇಕು. ಇವಾಗ ಒಂದು 20 ಕಿಲೋಮೀಟರ್ ಬಳಸಿ ಹೋಗ್ಬೇಕು ನಾವು ಪೊಲೀಸವ್ರು ಇರೋದ್ರಿಂದ. ಯಾರಾದರೂ ಹಾಸನ, ಸಕಲೇಶ್ಪುರ, ಚಿಕ್ಕಮಗಳೂರು ಈ ಕಡೆ ಬರ್ತೀನಿ ಅಂದರೆ DL ಇದ್ರೆ ಬೆಸ್ಟು. ಇಲ್ಲಿ ಒಂದೇ ಹೆಲ್ಮೆಟ್ ಅಂತೆ, ಅಂದ್ರೆ ಒಂದ್ ಹೆಲ್ಮೆಟ್ ಇದ್ರೆ ಸಾಕು, ಬಿಟ್ಬಿಡ್ತಾರಂತೆ. ಗೈಸ್, ಇಲ್ಲಿ ಹೆಂಗ್ ಕಾಣಿಸ್ತಾ ಇದೆ ವ್ಯೂ ಮಾತ್ರ. ಅದಕ್ಕೆ ಗಾಡಿ ನಿಲ್ಸ್ಬಿಟ್ಟು ಈ ವ್ಯೂ ನೋಡ್ಕೊ ಹೋಗೋ ಅಂತ ಹೋದ. ಗೈಸ್, ಇವಾಗ ಸಕಲೇಶ್ಪುರದಲ್ಲವಿ. ಸಕಲೇಶ್ಪುರದಲ್ಲಿ ಒಂದ್ ಕಡೆ ಗಾಡಿ ನಿಲ್ಸಿದ್ದು, ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿ ಮಾತಾಡ್ಸಿದ್ರು. ಹಾಯ್, ಒಂದ್ ಹಾಯ್ ಹೇಳಿ ಬ್ರೋ ನನ್ನ ಬ್ಲಾಗ್ಗೆ. ಹಾಯ್ ಹಾಯ್, ಒಂದ್ ಪೋಸ್ ಕೊಡಿ ಬ್ರೋ ಹಂಗೆ. I, I, I.
ಬರೀ ಇಂಥದೆಯಾ?
Guys, kebab egg rice order ಮಾಡಿದ್ದು ಬಂದದೆ. ಇವಾಗ ತಿನ್ಕೊಂಡು ಹಾಸನಕ್ಕೆ ಹೊರಡ್ಬೇಕು. ಗೈಸ್, ಊಟ ಎಲ್ಲ ಮುಗೀತು. ಊಟ ಮುಗಿಸ್ಕೊಂಡು ಗಾಡಿ ಹತ್ತಕ್ಕೆ ಅಂತ ಹೋಯ್ತಿದ್ವಿ. ಗಾಡಿ ಕೀ ಕಾಣಿಸ್ತಿರ್ಲಿಲ್ಲ. ಎಲ್ಲ ಐತೆ ಅಂದ್ರೆ ಗಾಡಿ ಕೀ ನನ್ ಜೋಬ್ ಒಳಗಡೆನೆ ಇಟ್ಕೊಂಡು.
ಅಲ್ಲಿ ಗಂಟೆ ಹೋಗಿದ್ನಲ್ಲ ಹುಡಿಕೊಂಡು.
ಮತ್ತೆ ನಮ್ಮಿಬ್ರದ್ದು ಸವಾರಿ ಸೂಟ್ ಹೆಂಗದೆ ಕಮೆಂಟ್ ಮಾಡ್ಬಿಡಿ. ಇವನ್ ಸವಾರಿ ಸೂಟ್ ಇದು, ನನ್ನ ಸವಾರಿ ಸೂಟ್ ಇದು. ಗೈಸ್, ಇವಾಗ ನಾವು ಇಲ್ವಲ್ ಹತ್ರವಿ. ಇವನ್ನ ಇವರ KRSಗೆ ಡ್ರಾಪ್ ಮಾಡ್ಬಿಟ್ಟು ನಾವು ನಮ್ಮ ಮನೆಗೆ ಹೋಗ್ಬೇಕು ಅಷ್ಟೇ. ನಾನು ಇವತ್ತು ನಮ್ಮ ಅಜ್ಜಿ ಮನೇಲಿ ಉಳ್ಕತ್ನಿ. ನಮ್ಮ ಅಮ್ಮ ಎವ್ವಿ ಉಗ್ದಾಕ್ಬಿಡುತ್ತೆ. ಟಾಟಾ, ಬೈ ಬೈ. ಲೇ ಬುಡ್ಡ, ಕತ್ತೆ ಮೇಕೆ ತುಂಬದವಿ ಏಕರ್ಗೆ ಮಲ್ಕೊಬಿಟ್ಟಿದ್ದೇನೆ. ಗೈಸ್, ನಾನು ಇವಾಗ ನಮ್ಮ ಅಜ್ಜಿ ಹಟ್ಟಿಗೆ ಬಂದು, ಏನಕ್ಕಂದ್ರೆ ಮನೆಗೆ ಹೋದ್ರೆ ನಮ್ಮ ಅಮ್ಮ ಸಿಕ್ಕಾಪಟ್ಟೆ ಉಗಿಯುತ್ತೆ. ಆಮೇಲೆ ಇದೇ ಹತ್ರ ಆಗಿತ್ತು ನಮ್ಮ ಅಜ್ಜಿ ಮನೆನೇ. ಸೊ ಅದಕ್ಕೆ ನಮ್ಮ ಅಜ್ಜಿ ಮನೇಲಿ ಇವತ್ತು ಸೆಟ್ಲ್ ಆಗ್ಬಿಡ್ತೀನಿ. ಚಿಕ್ಕಮಂಗ್ಳೂರ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂದ್ರೆ ಗೈಸ್, ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಜೋಶಲ್ಲಿ ಹೋದ, ಬರ್ಬೇಕಾದ್ರೆ ಆ ಜೋಶ್ ಇರಲಿಲ್ಲ. ಯಾಕಂದ್ರೆ ನೈಟ್ ಹೊತ್ತೆಲ್ಲ ಗಾಡಿ ಓಡಿಸ್ಕೊ ಬರಕಂಟ ಯಪ್ಪ, ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು ಅನ್ಕೊಳ್ಳಿ. ಇವಾಗ ಹೋಗ್ಬಿಟ್ಟು ಮಲ್ಕೊಬಿಟ್ರೆ ಸಾಕು ಅನ್ಸ್ತದೆ. ನಾವು ನಿನ್ನೆ ಬೆಳಗಿನ ಜಾವ 8:30 ಅಷ್ಟೊತ್ತಿಗೆ ನಾವು ಮನೆ ಬಿಟ್ಟು ಬಂದಿದ್ದು. ಇವಾಗ 9 ಗಂಟೆ ಆಗದೆ. ಇವಾಗ ನಮ್ಮ ಅಜ್ಜಿ ಮನೆ, ಟುಮಾರೋ ನಮ್ಮ ಮನೆ. Hi moms. ಇವನ್ ನೋಡು ನನ್ನ ಮಗ, ನಾನು ಹಾಕತ್ತಿದಂಗೆ, ನಾನು ಅದು ಹಾಕ ಗಾಡಿ ಓಡಿಸ್ತೀನಿ, ನೀವು ಗೊತ್ತಿದಂಗೆ ಕುರು ಕುರು ಅನ್ಕೊ ತಗೊಬಂದ್ಬಿಟ್ಟ. ತಗಲ, ಆಯ್ತು, ತಗಲಲ್ಲ, ತಗಲ.
ನೀನು ಪೂಜೆ ಮಾಡ್ತೀನಿ.
ನಿನ್ಗೆ
ಸ್ವೆಟರ್
ಸಟರ್ ಅಲ್ಲ ಅದು, ಸ್ಪೀಟರ್.
ಸ್ವೆಟ್ರೋ ಗಿಟ್ರೋ ಇಕ್ಕಂದು ಹೋಮ ಅಂತ.
ಪೇಟಾರ್, ಸ್ಕೂಟರ್ ಎಲ್ಲ ಬಿಟ್ಟ ಸಮಾಚಾರ.
ಈ ಚಳಿ ಒಳಗ ನನಗೆ ಸಾರದ.
ಥು, ಕೈಗೆ ನೋಡಿ ಹೆಂಗ ಹಾಕೊಂಡಿದ್ದಾನು. ಓಹೋ, ಎರಡಕ್ಕೂ ಹಾಕೋಬೋದಲ್ಲ ಬಿಡು, ಮಲ್ಕತೀವಿ ತೆಗಿ. ಗೈಸ್, ನಾವು ಬಂದು ಅಂತ ಇವಾಗ ಅನ್ನ ಇಡ್ತಾವ್ರೆ ನಮ್ಮ ಅತ್ತೆಯವರು. ಸಾರು ಏನಿಲ್ವಾ? ಸಾರು ಇವಾಗ ಮಾಡ್ಬೇಕಾ?
ಮುಚ್ಚಿಲ್ಲ, ತೋರ್ಸ್ಬಿಡ.
ಅಯ್ಯೋ, ಅನ್ನ ಮುಚ್ಚಿಲ್ಲ ತೋರ್ಸ್ಬೇಡ ಅಂತೆ. ಅನ್ನ ಮುಚ್ಚಿಲ್ಲ, ಅದನ್ನೇ ತೋರಿಸ್ತೀನಿ. ಗೈಸ್, ಇವಾಗ ನಮ್ಮ ಅಜ್ಜಿ ಮನೆಯಿಂದ ನಾನು ನಮ್ಮ ಮನೆಗೆ ಹೊಟ್ಟೋಯ್ತೀನಿ ಅಷ್ಟೇ. ಟಾಟಾ, ಬಾಯ್ ಬಾಯ್.
2,000 years later.
Low, ಅಲ್ಲ ಏನ್ ಲೋ, ಅಲ್ಲೊಳ್ಳೆ ಸಲ್ಟ್ ಒಳ್ಳೆ ಹೆಂಗ್ ಹಾಕೊಂಡ್ ಬಂದಿದ್ದು ಮನೇಲಿ?
ಈ ತರ ಬ್ಯಾಗಿ ಪ್ಯಾಂಟ್.
ಲೋ, ಇಲ್ಲೊಳ್ಳ ಸ್ಟಾರ್ ಒಬ್ಬ. ಲೋ, ಇನ್ಸ್ಟಾಗ್ರಾಮ್ ನೇಮ್ ಚೇಂಜ್ ಮಾಡೋಕಲ್ಲ, ರಾಯಲ್ ಸ್ಟಾರ್ ಅಂತ.
ಚಿಕ್ಕಮಗಳೂರು ಹುಡ್ಗ.
ಅಯ್ಯೋ ಮುದವಿ, ಊರಿಗೆ ಬಂದಿಕ್ಲ ಹೆಂಗೆ? ಊರಿಗೆ ಬತ್ತಿದಂಗೆ ಊರ್ ನೋಡು ಎಷ್ಟು ವಿಶಾಲವಾಗದೆ ಮುದವಿ.
ನಿಮ್ದೇಗಿತ್ತು ಕಣಪ್ಪ.
ಇಲ್ಲ ಇಲ್ಲ, ಹೆಂಗೈತೆ ಇವಾಗ? ಇಲ್ಲ ಇಲ್ಲ, ವಾಸಿ ಆಯ್ತಾ ಬ್ಯಾಕು? ಗೈಸ್, ನನ್ನ ಮಿಸ್ಸಸ್ ಆಕ್ಸಿಡೆಂಟ್ ಆಗಿತ್ತಲ್ಲ, ಇವಾಗ ಸ್ವಲ್ಪ ಓಕೆ ಅಂತೆ. ಗೈಸ್, ನಾವು ಮೂರ್ ಜನ ಇವತ್ತು Village TOUR ಮಾಡ್ತೀವಿ, ಅಂದ್ರೆ ನಮ್ಮೂರ್ ಟೂರ್ ಮಾಡ್ತಾವಿ. ಎಲ್ಲಿ ಗಾ?
ನಾವು ಯಾವತ್ತು ನೋಡಿದ್ರು ಇಲ್ಲೇ ಇರೋದು.
ಎಂಡ್ರಾ ಪಂಡ್ರ, ಎಂಡ್ರಾ ಪಂಡ್ರ.
ನೋಡಿ, ನಮ್ಮ ಹುಡುಗ ನಮ್ಗೆ ಹೊಡಿತಾವನ.
ಹೊಡಿತೀನಿ.
ನಾವು ಹೊಡಿಸ್ಕೋಬೇಕಾ? ಅವನ್ಗೆ ಹೊಡಿತೀವಿ ನಾವು.
ನಮ್ ಕಡೆ ನಮ್ ಮಿಸ್ಸಸ್ ಒಳ್ಳೆ ನಮ್ ಸಪೋರ್ಟ್ಗೆ ಬೇಡ ನೋಡು.
ಬ್ಯಾಡ.
ನನ್ಗೂ ನಿನ್ಗೂ ದೊಡ್ಡ ದೊಡ್ಡ ಜಗಳ ಆಗೋಯ್ತಿದೆ.
ನಿನ್ ಒಬ್ಬನಿಗೆ ಗೊತ್ತಾಗಲ್ಲ.
ಬಂದ್ರ ನೀನ್ ಮೂರ್ ಸೀಟು.
ಅಮ್ಮ.
ನಮ್ ಮೂರ್ ಸೀಟು.
ನೀವು ಮೂರ್ ಸೀಟಿಗೂ ನಮ್ಗೆ ಏನು ಮಾಡಕ್ಕಾಗಲ್ಲ.
ನೀನು 30 ಜನ ಕರ್ಕೊಂಬಂದ್ರು ಮೂರೇ ಸೀಟ್ ಬರ್ತೀವಿ, 300 ಜನ ಕರ್ಕೊಂಬಂದ್ರು ಮೂರೇ ಸೀಟ್ ಬರ್ತೀವಿ. ಏನಮ್ಮೆ ಲ ಬಲವಸಿ ಸಪೋರ್ಟ್ಗೆ.
ಏಯ್, 300 ಸೀಟ್ ಅಲ್ಲ. ನಾನು ಮೂರ್ ಜನ ಬರ್ತಾರ. ಏವಲ್ಲ ನೀನು ಮಾಡುದು ಯಾವನ ನಮ್ಮೂರು ಹಿಂಗೇನಿಲ್ಲ. ಎತ್ತಿನ ಗಾಡಿ ಬಸ್ ಬಂದು ಹತ್ಕೊಂಡೋಯ್ತಾರೆ. ಎಲ್ಲ ಮಾಡೋದು ಇಲ್ಲ.
ಬಾ, ಊರು ಒಂದ್ ರೌಂಡ್ ಹೊಡ್ಕೊಂಬರವ. ಊರ್ ಒಂದ್ ರೌಂಡ್, ನಮ್ಮ ಊರು ಟೂರ್ ಮಾಡವ.
ನೀನು ಅವನು ಆ ಕಡೆ ಇರತ್ತೆ.
ಈ ಕಡೆ, ಈ ಕಡೆ ನಾವು ಅವನು ಆ ಕಡೆ ಹೋಗ್ತೀವಿ.
ನಾನು ಡ್ರಿಂಕ್ಸ್ ಮಾಡೀನಿ.
ಡ್ರಿಂಕ್ಸ್ ಮಾಡಿ ಡ್ರೈವ್ ಮಾಡಂಗಿಲ್ಲ, ಬೇಡ.
ಅದೆಲ್ಲ ಹೇಳ್ಬೇಡ ವಿಡಿಯೋ ಡ್ರಿಂಕ್ಸ್ ಮಾಡೀನಿ ಅಂತ, ನಿನ್ ಮಾನ ಮರ್ಯಾದೆ ಎಲ್ಲ ಹೋಯ್ತು.
ನಿಮ್ ಪ್ರೆಸ್ಟೀಜ್ ಏನಾಗಬೇಕು?
ಮಾನ ಮರೋದು ಇನ್ನೊಂದ್ಸತಿ ಬಂದ, ಒಂದ್ ಆನಗತ್ರ ಬಂದ, ಯಾವ್ದ ಮಾನ ಮರೋದು? ಡ್ರಿಂಕ್ಸ್ ಮಾಡೋದು ನಿಜ. ನಾವೇನ್ ಮಾಡ್ತೀವಿ ಗೊತ್ತಾ?
ಲುಂಗಿ ಊರ್ ಹಾಕ್ಬಿಡ್ತೀವಿ, ಹೋಗ್ ಸಾಕು. ಲಾ ಬಲ. ಗೈಸ್, ನಾವಿವಾಗ ನಮ್ ಕರ್ಗಿ ಮೇಲೆ ಕೂತ್ಕೊಂಡು ನಮ್ಮ Village TOUR ಮಾಡ್ತೀವಿ, ಅಂದ್ರೆ ನಮ್ಮ ಹಳ್ಳಿ ಟೂರ್.
ನನ್ನ ಮಗನೇ, ಈ ಗಾಡಿಲಿ ಟೂರ್ ಹೋಗಿದ್ ಬರುವ ಅಪ್ಪಾಜಣ್ಣ ಈ ಗಾಡಿ ಗುರ್ಸ್ತವನೆ.
ಜಾಸ್ತಿ ಮಾತಾಡಕ್
ಏಯ್, ಹೆಂಗಸ್ರ ಮೇಲೆ ಜಗಳಕ್ಕೆ ಹೋಯ್ತಲ್ಲ, ನಾಚಿಕೆ ಆಗಲ್ವಾ?
ನಮ್ಮ ಹತ್ರ ಮಾತಾಡಕ್ ಹೋಗ್ಬೇಡ ನೀನು.
ನಮ್ಮ ಹತ್ರ ಮಾತಾಡ್ಬೇಡ.
ಅಲ್ಲಿ ಮಾತಾಡ್ ನೀನು.
ಏಯ್, ಅಲ್ಲಿ ಮಾತಾಡ್ದೆ ಬತ್ತು ನಿಂದು.
ಗಾಡಿಗೆ ಹತ್ತಿದ್ರ ಹತ್ತು, ಇಲ್ಲಾಂದ್ರೆ ನಡಿ.
ಏಯ್, ನಾವ್ ಗಾಡಿ ಎತ್ತಲ್ಲ ಮರ, ಅಲ್ಲಿ ಬಿಸಾಕ್ತೀವಿ. ಏನ್ ಮಾಡ್ದೆ?
ಏಯ್, ನಮ್ ಜ್ಞಾನವಿ ಹೊಡೆದ್ ಗಿಡದಲ್ಲಿ ಇರು ಸುಮ್ನೆ.
ಏ, ಏನ ಯಾರು ಯಾರು ಮಾಡಿದ್ರೆ ನೀವು? ವಾ, ನಿಮ್ದೇ ವಾದ. ಏ, ನಾನು ಒಂದ್ ಕಾಲದಲ್ಲಿ ಅವಾಜ್ ಮಾಡ್ದಾನೆ ಕಳ್ಳ.
ಗೈಸ್, ನಮ್ಮೂರ್ ವಿಲೇಜ್ ಟೂರ್ನ ನಮ್ಮ ಗ್ರಾಮ ದೇವತೆ ದೊಡ್ಡಮ್ಮತಾಯಿ ದೇವಸ್ಥಾನದಿಂದ ಸ್ಟಾರ್ಟ್ ಮಾಡ್ತಾವನಿ. ಇದು ನಮ್ಮೂರ ಗ್ರಾಮ ದೇವತೆ ದೊಡ್ಡಮ್ಮತಾಯಿ. ಮತ್ತೆ ಇವಾಗ ರೀಸೆಂಟ್ ಆಗಿ ಒಂದು ಹಬ್ಬ ಐತಲ್ಲ, ದೊಡ್ಡಮ್ಮತಾಯಿ ಹಬ್ಬ, ಅಲ್ಲಿ ಕೊಂಡಾದಿದ್ದು ಬೆಂಕಿ ಮೇಲೆ ನಡ್ಕೊ ಬಂದಿದ್ದು ಇದೇ ದಾರಿಲಿ. ನಂಬಿದಿ ಗೈಸ್, ಇಲ್ಲಿ ಕಾಣಿಸ್ತಾ ಇರೋದು ನಮ್ಮೂರಲ್ಲಿ ಹೆಂಗಂದ್ರೆ ಒಂದೊಂದ್ ಬೀದಿಗೆ ಒಂದೊಂದ್ ತರ ಹೆಸರು ಕೊಟ್ಟಿದೀವಿ ಗೈಸ್. ಮತ್ತೆ ಈ ಲೆಜೆಂಡ್ ಮನೆ ಯಾರ್ದು ಅಂತ ಗೊತ್ತಾ? The 90 quarter king the ಅಪ್ಪಾಜಿ ಗೌಡ್ರ ಮನೆ ಗೈಸ್ ಇದು. ಅಪ್ಪಾಜಣ್ಣವ್ರ ಮನೆ ಇದು ಗೈಸ್. ಮೈಸೂರಿಂದ ಬರೋರ್ಗೆ ಇಲ್ಲಿಂದ ನಮ್ಮೂರ್ ಸ್ಟಾರ್ಟ್ ಆಯ್ತದೆ. ಇಲ್ಲಿಂದ ನಮ್ಮೂರ್ ಸ್ಟಾರ್ಟ್. ಇವಾಗ ಇಲ್ಲಿಂದ ಏಕ ಒಂದೊಂದ್ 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 ಬೀದಿಗಳು ಸ್ಟಾರ್ಟ್ ಆಯ್ತವೆ. ಇದು ಒಂದು ಬೀದಿ ಗೈಸ್, ಇಲ್ಲಿ ಕಾಣಿಸ್ತಾ ಐತಲ್ಲ, ಏಕ ಒಂದೊಂದ್ ಒಂದೊಂದ್ ಬೀದಿಗಳು.
A few moments later.
ಏ ಬಾಸ್, ಎಲ್ಲೆಲ್ಲೂ ನೀವೇ ಗೈಸ್. ಇದೆ ಇದು ಔಷಧಿ ಅಂಗಡಿ, ಇದು ನಮ್ಮೂರಲ್ಲಿ ಅಂಗಡಿಗಳು, ಇದು ನಮ್ಮೂರಲ್ಲಿ ಅಂಗಡಿ, ಇದೊಂದು ಬೀದಿ. ಆಮೇಲೆ ಇಲ್ಲಿ ನೋಡಿ, ಇದೊಂದು ಬೀದಿ. ಎಲ್ಲ ಇಲ್ಲಿ ಇಲ್ಲಿ ಕೆಳಗೆ ಕೊಡಿಲ್ಲ, ನಮ್ಮ ಮಿಸ್ಸಸ್ ಅವ್ರ ಬೀದಿ ಇದು ಕಣಂತೆ ಗೈಸ್. ಈ ಬೀದಿ ಹೆಸರು ನಮ್ಮ ಮಿಸ್ಸಸ್ ಅವ್ರ ಬೀದಿ ಹೆಸರು ಗೈಸ್. This is ನನ್ನ ಮಿಸ್ಸಸ್ ಅವರ ಬೀದಿ. ಇಲ್ಲಿಂದ ಈ ನನ್ನ ಮಗ ಅವ್ರ ಹೊಲಕ್ಕೂ ಹೋಗ್ಬೇಕಂತೆ, ಹೊಲನ ತೋರ್ಸ್ಕೊಟ್ಬಿಡ್ತೀನಿ. ಇದೇ ಗೈಸ್ ನಮ್ಮ ಮಿಸ್ಸಸ್ ಅವ್ರ ಹಟ್ಟಿ. ಇದು ನಮ್ಮೂರಲ್ಲಿರೋ ಬಾರು ಗೈಸ್. ಇವಾಗ ನಮ್ಮ ಮಿಸ್ಸಸ್ ಅವ್ರ ಹೊಲ ತೋರ್ಸ್ಕೊಡ್ತೀವಿ ಬನ್ನಿ. ಹಾ ಗೈಸ್, ನಮ್ಮ ಊರಲ್ಲಿ ಪಾಪ್ಯುಲೇಷನ್ ಟೋಟಲ್ 2000 ಜನ ಅವ್ರೆ. ಒಂದ್ 500 ಮನೆ ಇದಾವ ಮಗ, ಒಂದ್ 500 ಮನೆ ಅವೆ. ಆಮೇಲೆ ಸಿಕ್ಕಾಪಟ್ಟೆ ಜಾತಿ ವರ್ಗದವರು ಜನಗಳವ್ರೆ, ಎಲ್ಲಾ ತರ ಜನಗಳವ್ರೆ. ಹೊಲಗಳು ಅಷ್ಟೇ, ನಮ್ಮೂರಲ್ಲೆಲ್ಲ ಜಾಸ್ತಿ ತರಕಾರಿ ಬೆಳಿತಾರೆ. ಇಲ್ಲಿ ನೋಡಿ, ಇದು ನನ್ನ ಮಿಸ್ಸಸ್ ಅವ್ರ ಹೊಲ. ಟೊಮೆಟೊ ಹಾಕೊಂಡವ್ರೆ. ಟೊಮೆಟೊ ಬಿಟ್ರೆ ಆ ಕಡೆಗೆ ಕಡ್ಡಿ ಹಾಕೊಂಡವ್ರೆ. ಅಷ್ಟೆಲ್ಲ ಟೊಮೆಟೊ ಅಷ್ಟೇ ಅಲ್ವಾ ಮಗ ಹಾಕಿರೋದು ಇವ್ರು? ಹಾ, ಬರೀ ಟೊಮೆಟೊ ಹಾಕರವೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ನಮ್ಮೂರ್ ಕೆರೆ, ನಮ್ಮೂರ್ ಕಾಡು, ಇವೆರಡು ವ್ಲಾಗ್ ಮಾಡಿ ತೋರಿಸ್ತೀನಿ. ಇವತ್ತು ವಿಲೇಜ್ ಟೂರು ಇಲ್ಲಿಗೆ ಸಾಕು, ನಿಲ್ಸವ. ಮತ್ ಗೈಸ್, ಇದು ಎಷ್ಟು ಸಕ್ಕದಾಗದ್ ನೋಡಿ ನಮ್ಮೂರ್ ದೇವಸ್ಥಾನ, ಸುತ್ತ ಮರ ಗಿಡಗಳು. ಇದು ನಮ್ಮೂರ ಬಸವೇಶ್ವರನ ದೇವಸ್ಥಾನ, ಬಸವನಗುಡಿ ಅಂತ. ಮತ್ ಗೈಸ್, ಇದೇ ಲಾಸ್ಟ್ ಬೀದಿ ನಮ್ಮೂರ್ದು. ಅದು ಆ ಪಕ್ಕದ್ದು ನಮ್ಮ ಹೆಂಡತಿ ಬೀದಿ. ಇದೇ ಲಾಸ್ಟ್ ಬೀದಿ ನಮ್ಮೂರ್ಗಿರೋದು. ಇನ್ನೊಂದ್ಸತಿ ತೋರಿಸ್ಬಿಡ್ತೀನಿ, ನೋಡ್ಕೊಬಿಡಿ ಗೈಸ್. ಇದೇ ನಮ್ಮೂರ್ ಬೀದಿಗಳು. ಇದು ನಮ್ಮೂರ್ನ ಮೇನ್ ರೋಡು, ರಾಜ ಬೀದಿ. ಇದು ನನ್ನ ಮಿಸ್ಸಸ್ ಅವ್ರ ಬೀದಿ. ಈ ಕಡೆ ಎಲ್ಲ ಹೋಯ್ತು ಅಂದ್ರೆ ಈ ಕಡೆ ಒಂದ್ ಬೀದಿಗಳು, ಮತ್ತೆ ಈ ಕಡೆ ಬೀದಿಗಳು, ಆಮೇಲೆ ಇಲ್ಲೊಂದು ಬೀದಿ, ಆಮೇಲೆ ಈ ಕಡೆ ಹೋಯ್ತು ಅಂದ್ರೆ ಇಲ್ಲೊಂದ್ ಸಣ್ಣ ಬೀದಿ. ಈ ಕಡೆಯಿಂದ ಹೋಯ್ತೀನಿ ಅಂದ್ರೆ ಅಲ್ಲಿ ನಮ್ಮ ಮನೆ ಕಾಣಿಸ್ತದಲ್ಲ ಅಲ್ಲಿ. ಮತ್ತೆ ಗೈಸ್, ಇದು ನಮ್ಮ ಬೀದಿ, ಅಂದ್ರೆ ನಮ್ಮ ಮನೆ ಇಲ್ಲೇ ಇರೋದು ಈ ಬೀದಿಲಿ. ಇದು ನಮ್ಮ ಹಳೆ ಹಟ್ಟಿ, ಮೇಲ್ಗಡೆ ಕಾಣಿಸ್ತಿರೋದು ನಮ್ಮ ಹಟ್ಟಿ. ಎಲ್ಲಿಗೆ ಹೋಯ್ತಿದ್ಯಾ? ಸಾಕು ಅಷ್ಟೇ.
ಇದೇ ನಮ್ಮ ಹಟ್ಟಿ ಗೈಸ್, ಇದೇ ನಮ್ಮ ಹಟ್ಟಿ, ಇದೇ ನಮ್ಮ ಹಳೆ ಹಟ್ಟಿ. ನಮ್ಮ ಊರ್ ಟೂರ್ ಮಾಡಿದಿ ಕಣಪ್ಪ, ನಮ್ಮ ವಿಲೇಜ್, ನಮ್ಮ ಊರೆಲ್ಲ ಜನಗಳಿಗೆ ತೋರ್ಸ್ಕೊಂತಿದ್ಯಲ್ಲ, ಹಂಗೆ ಜನಗಳಿಗೆಲ್ಲ ತೋರ್ಸಾಯ್ತು. ಹ್ಞೂ ಕಣಪ್ಪ. ಅಪ್ಪ, ಇವತ್ತಿನ ವಿಡಿಯೋ ನೀನೇ ಎಂಡ್ ಮಾಡಪ್ಪ, ಎಂಡ್ ಮಾಡಪ್ಪ ಇವತ್ತಿನ ವಿಡಿಯೋನ.
ಯಾಕ ಮೂಡಿಲ್ಲ, ಹೋಗಪ್ಪ ನೀನು.
ಯಾಕಪ್ಪ, ಏನಾಯ್ತಪ್ಪ, ಬೇಜಾರಾಗಿದ್ಯಾ?
ಮೈ ಧರಿಸ್ತಾ ಇಲ್ಲ.
ಜ್ವರನಪ್ಪ? ಮೈಯೆಲ್ಲ ಬೆಚ್ಕವಲ್ಲಪ್ಪ. ಹಾ, ಆಸ್ಪತ್ರೆಗಾರ ಹೋಗಿ.
ಬೇಡಕ್ಕ ಮುಡು, ಏನಿಲ್ಲ.
ಗೈಸ್, ನಮ್ಮ ಅಪ್ಪಂಗೆ ಹುಷಾರಿಲ್ಲ. ಸೊ ತಪ್ಪಾಯ್ತು, ಕ್ಷಮಿಸ್ಬಿಡಿ, ವಿಡಿಯೋ ಎಂಡ್ ಮಾಡೋಕ್ಕಾಗಿಲ್ಲ ನಮ್ಮ ಅಪ್ಪನ ಕಡೆಯಿಂದ. ಮತ್ತು ಗೈಸ್, ನಮ್ಮ ಅಮ್ಮ ಎಲ್ಲೋಯ್ತು ಅಂದ್ರೆ, ನಮ್ಮಮ್ಮ ಒಂದು ಬೆಂಗಳೂರಿಗೆ ಹೋಗೋದೆ. ಬೆಂಗಳೂರಲ್ಲಿ ಒಂದು ಫಂಕ್ಷನ್ ಇತ್ತು ನಮ್ಮ ರಿಲೇಟಿವ್ ಅವ್ರದ್ದು. ನಮ್ಮ ಅವ್ವ ಬೆಂಗಳೂರಿಗೆ ಹೋಗೋದೆ, ಸಂಜೆ ಬರುತ್ತೆ. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you. ಆಮೇಲೆ ಲವ್ you. ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗ್ಲೂ ಹಿಂಗೆ ಇರಲಿ ನಮ್ಮ ಮೇಲೆ. ಇನ್ಮೇಲಿಂದ ಒಳ್ಳೊಳ್ಳೆ, ಇನ್ನೂ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾ ಇರ್ತೀನಿ. ನಿಮ್ಮ ಪ್ರೀತಿ ಯಾವಾಗ್ಲೂ ಹಿಂಗೆ ಇರಲಿ. ನಿಮ್ಮಿಂದ ನಾವು ಮತ್ತೆ ಸಿಗವ. ಟಟ್ಟಾ. ಎಲ್ಲರೂ ಹೊಡಿರಲ್ಲ ಕ್ಯಾಮ್ರಾಗೆ. ಫೋನ್ ಬೀಳಿಸ್ಬಿಟ್ಟಿರ ನನ್ನ ಮಕ್ಕಳ.
영원하지 않다는 말은 믿지 않을래. 우릴 비추는.